ತುಳಿತಕ್ಕೆ ಒಳಗಾದಂತ ಒಂದು ಸಮಾಜದ ಒಬ್ಬ ಧೀಮಂತ ನಾಯಕರನ್ನ ಶುಭ ಹಾರೈಸಲಿಕ್ಕೆ ನಾವೆಲ್ಲ ಬಂದಿದ್ದೇವೆ.
ಒಂದಿಷ್ಟು ಆರ್ಥಿಕವಾಗಿ ನಮ್ಮ ರಾಜ್ಯದ ರೈತರು ಶಕ್ತಿಯುತವಾಗಿದ್ರೆ ಅದು ಸನ್ಮಾನ್ಯ ರಾಜಣ್ಣ ಅವರು ತಂದಂತ ಅನೇಕ ಕಾನೂನುಗಳು, ನಿಯಮಗಳಿಂದ ಅಂತೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತೇನೆ.
ನಿಮ್ಮೊಡನಿದ್ದು ನಿಮ್ಮಂತಾಗದೆ ಬದುಕುವುದೇ ರಾಜಣ್ಣವರ ವಿಶೇಷವಾದ ವ್ಯಕ್ತಿತ್ವ ಅಂತ ನಾನು ಭಾವಿಸಿಕೊಂಡಿದ್ದೇನೆ.
ಬಡವರನ್ನ ಮೇಲೆತ್ತಕ್ಕಂಥ ಕಮಿಟ್ಮೆಂಟು, ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಹೃದಯ ವೈಶಾಲ್ಯತೆ, ಆ ಗುಣವನ್ನ ರಾಜಣ್ಣವರಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಇವರು ಲೇಖನದಲ್ಲಿ ಒಂದು ಬರೀತಾರೆ, ಯಾರು ಸ್ನೇಹಿತರು ಇರ್ತಾರೆ ಆ ಸ್ನೇಹಿತರಿಗೋಸ್ಕರ ಪ್ರಾಣವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತ ಮಾತುಗಳನ್ನ ಹೇಳಿದ್ದಾರೆ.
ರಾಜಣ್ಣವರು ಮತ್ತು ಅವರ ಕುಟುಂಬಕ್ಕೆ ಇನ್ನ ಭಗವಂತ ಹೆಚ್ಚಿಗೆ ಶಕ್ತಿ ಸಿಗ್ಲಿ ಅಂತೇಳಿ ಪ್ರಾರ್ಥಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೊಮ್ಮೆ ರಾಜಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿ ಜೈ ಹಿಂದ್, ಜೈ ಕರ್ನಾಟಕ.
ತಾವೆಲ್ಲರೂ ಕೂಡ ನಿಮ್ಮೆಲ್ಲರ ನಿರಂತರ ಬೆಂಬಲ, ಆಶೀರ್ವಾದ ನನ್ನೊಬ್ಬರ ಮೇಲೆ ಅಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಮತ್ತು ಇಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಮೇಲೂ ಕೂಡ ಇರಬೇಕು ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸಿ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಿಮ್ಮೊಡನಿದ್ದು ನಿಮ್ಮಂತಾಗದೆ ಬದುಕುವುದೇ ರಾಜಣ್ಣವರ ವಿಶೇಷವಾದ ವ್ಯಕ್ತಿತ್ವ ಅಂತ ನಾನು ಭಾವಿಸಿಕೊಂಡಿದ್ದೇನೆ.